ಈಗ ಅದು ಐದು ಗ್ಯಾರಂಟಿಗಿನ್ನ ಒರ್ಜಿನಲ್ ಕೆಲಸ ನಮ್ಮ ಕರ್ನಾಟಕದ ನಮ್ಮ ಕಡೆಗೆ Kannada ಕ್ಕೆ ನಿಂತು ಯಪ್ಪ ಭಾರಿ ಕಷ್ಟ ಬಿದ್ದಿ. ಯಾರು ನಮ್ಮ ಡಿ ಕೆ ಇವರು ನಮ್ಮ ಬಂಡೆ, ಅವ್ರ ತಂದೆ ಹೆಸರು ಕೆಂಪೇಗೌಡರು. ಯಾಕೆ ನಾವೆಲ್ಲ ಒಂದು ಒಗ್ಗಟ್ಟಿನವ್ರಪ್ಪ. ಭಾರಿ ಕಷ್ಟಗಾರ ಮಗ ಚೆಲ್ಮೆ ಮಾಡ್ಬಿಟ್ಟಿಲ್ದೆ ನಮ್ದೆಲ್ಲ ಗೋರ್ಕೊ ಹೋಯ್ತಿದ್ರು ಮೂಟೆ ಕಟ್ಕೊಂಡು. ನಮ್ಮ ಕಡೆಗೆ ನಿಲ್ಲಿಸಿ ನಮ್ಮ ಜನಾಂಗಕ್ಕೆ ಅನ್ನ ಗೇಮೆ ನೀರು ಒಳ್ಳೆ ಸೌಲಭ್ಯ ಎಲ್ಲ ಕೊಟ್ಟು ತಾಳ್ಮೆಯಿಂದ ಅದು ಐದು ಕೆಲಸ ಅಲ್ರ, ಅದಕ್ಕೆ ಮುಂದಿಂದ ನಮ್ಮ ಮಗ ಗೇದವ ಹೇಳಲ್ಲ. ನಾನು ನಾನು ಹಳೇ ತಲೆಯವಳಪ್ಪ, ಸಖತ್ತಾಗಿ ಬರ ಎಟ್ಟೆ ಕಷ್ಟ ಎಲ್ಲ ನೀಚಿದ್ದೀನಿ. ನಮ್ಮ ಡಿ ಕೆ ಸಾಹೇಬ್ರು ತಾಯಿ ವಯಸ್ಸಿನವಳು ನಾನು. ಆದರೂ ಮಗ ನಿಂತೋದಕ್ಕೆ ನಮ್ಮ ಕಡೆ ಸೌಲಭ್ಯ ಆಯಿತು. ಕೆಲಸದಾರರಿಗೆ, ಕೂಲಿಯವ್ರಿಗೆ, ಕಾರ್ಮಿಕರಿಗೆ, ಈ ಪಾಪ ವಯಸ್ಸಾದವ್ರಿಗೆ, ಗಂಡು ಮಕ್ಳು ಕೆಲವ್ರು ಅನ್ನ ಹಾಕಲ್ರು, ಅದೆಲ್ಲ ಹೇಳಲ್ಲಪ್ಪ. ಭಗವಂತ ಅವನಿಗೆ ಆಯುಷ್ಯ ಆರೋಗ್ಯ ಹೆಚ್ಚಾಗಿ ಕೊಡ್ಲಿ ಕಣಯ್ಯ. ಇನ್ನೂ ಹತ್ತಾರು ವರ್ಷ ದೇಶ ಆಳ್ಲಿಯಪ್ಪ ಪುಣ್ಯಾತ್ಮ. ಸಂತೋಷ ನನಗೆ.